ಬ್ಯಾಂಗ್ಳೂರಿಂದ ಬಂದವರು ಬಂದ ಮೇಲೆ ನಮ್ಗೆ <laughs> ಗೊತ್ತಾಯ್ತು ಇವತ್ತು, ಯಾವ್ದಾದ್ರು ಇನ್ನೂ ಸ್ವಲ್ಪ ಚೆಂದಾಗಿ ಮ- ಮಾಡ್ಬೋದಿತ್ತು. ಆಗಲಿ, ನಾವು ಇಲ್ಲಿ ಕನ್ನಡ ಸಂಘದಿಂದ ಈ ಸರ್ವಜ್ಞ ಶಿಲೆಯ ಹತ್ತಿರನೇ ನಮ್ಮ ಕನ್ನಡ ಸಂಘ ಇದೆ. ಕನ್ನಡ ಸಂಘ ಸ್ಕೂಲೂ ಇದೆ. ಎಲ್ ಕೆ ಜಿಲಿಂದ ಪ್ಲಸ್ ಟೂವರೆಗೂ ಇದೆ ಇಲ್ಲಿ. ಆ, ನೀವೆಲ್ಲ ಅಲ್ಲಿಂದ ಬಂದದ್ದು ಬಹಳ ಸಂತೋಷ ಆಯಿತು. ಫೆಬ್ರವರಿ ಇಪ್ಪತ್ತಕ್ಕೆ. ಸೊ ಇನ್ನು ಮುಂದೆ ನಾವು ಇಪ್ಪತ್ತು ಫೆಬ್ರವರಿ ಇಪ್ಪತ್ತಕ್ಕೆ ನಾವು ನೆಕ್ಸ್ಟ್ ಇಯರಿಂದ ಇದನ್ನು ನಾವು ಮಾಡ್ತೇವೆ. ಅದನ್ನು ದಯಮಾಡಿ ನೀವು ಅಲ್ಲಿಂದ ಬರಬೇಕು. ನಾವು ಇಬ್ಬರೂ ಸೇರಿ ಇಲ್ಲಿ ಚೆನ್ನಾಗಿ ನಾವು ಇದು ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತೀವಿ.
ಸಂತೋಷ ಆಗ್ತಾ ಇದೆ. ಇಲ್ಲಿ ತಮಿಳ್ನಾಡಿನ ಮಕ್ಕಳಿಗೆ ನಾವು ಕನ್ನಡ ಕಲಿಸ್ತಾ ಇದೀವಿ, ತುಂಬ ಸಂತೋಷವಾದ ವಿಷಯ. ಮತ್ತು ನಾವು ಕರ್ನಾಟಕದಿಂದ ಇಲ್ಲಿ ಬಂದು ಕವಿ ಸರ್ವಜ್ಞನ ಪರಿಚಯ ಮಾಡಿಸ್ತಾ ಇರೋದು ತುಂಬ ತುಂಬ ಹೆಮ್ಮೆ ಪಡುವಂಥ ವಿಷಯ. ಹಾಗೆ ಇವರಿಬ್ಬರು ವಿಶ್ವಮಾನವರು, ಆ, ಕವಿ ಸರ್ವಜ್ಞ ಹಾಗೆ ತಿರುವಳ್ಳುವರು ಇಬ್ಬರ ಒಂದು ನೋಟ ಒಂದೇ ಆಗಿತ್ತು. ಸಮಾಜದ ಆಗು ಹೋಗುಗಳನ್ನು ಮತ್ತು ಬದುಕಿನ ಚಿತ್ರಗಳನ್ನು ಅವರು ತುಂಬ ಚೆನ್ನಾಗಿ ರಸವತ್ತಾಗಿ ತಿಳಿಸಿರ್ತಾರೆ. ಸಮಾಜ ತಿದ್ಕೋಬೇಕು, ಅವ್ರು ಹೇಳಿದ ಆದರ್ಶಗಳನ್ನು ನಾವು ಪಾಲಿಸ್ಬೇಕು ಅನ್ನೋದೇ ನಮ್ಮ ಆಸೆ.
ತಮಿಳುನಾಡಲ್ಲಿ ಬಂದು ಸರ್ವಜ್ಞರ ಹುಟ್ಟುಹಬ್ಬವನ್ನು ಆಚರಣೆ ಮಾಡುವುದು ತುಂಬಾ ಹೆಮ್ಮೆಯ ವಿಷಯ. ಇದು ತಮಿಳ್ ಮಣ್ಣಲ್ಲಿ ಕನ್ನಡದ ಒಂದು ಕವಿಯನ್ನು ನಾವು ವಿಜೃಂಭಣೆಯಿಂದ ಆಚರಿಸಲಿಕ್ಕೆ ನೀವೆಲ್ಲರೂ ಸಹಕರಿಸ್ ಸಹಕರಿಸಬೇಕು.
ಹಬ್ಬ ಬೆಂಗಳೂರಿಂದ ಕರ್ನಾಟಕದಿಂದ ಬಂದು ಇಲ್ಲಿ ಆಚರಣೆ ನಡೀತಾ ಇದೆ.
ಹಾ
ನಿಮ್ ಸ್ಕೂಲ್ ಪಕ್ಕಲ್ಲೇ ಸ್ಟ್ಯಾಚ್ಯೂ ಇದೆ, ನೀವು ಸಹ ಪಾಲ್ಗೊಂಡಿದ್ದೀರಾ, ಏನ್ ಹೇಳ್ತೀರಾ ಮೇಡಮ್?
ಸರ್, ತುಂಬಾ ಸಂತೋಷವಾಗ್ತಿದೆ. ಆಮ್, ಕರ್ನಾಟಕದವರೆಲ್ಲ ಇಲ್ಲಿ ನೀವು ಸೇರಿರೋದು ತುಂಬಾ ಎಷ್ಟು ಹೆಮ್ಮೆ ಅಂತ ಅಂದ್ರೆ ನನ್ಗೆ ನನ್ನ ಬಾಳಲ್ಲೇ ಇವತ್ತಿನಷ್ಟು ಸಂತೋಷ ಯಾವತ್ತೂ ಇಲ್ಲ ಅನ್ಬೇಕು. ಯಾಕೆಂದ್ರೆ ಕನ್ನಡದ ಮೇಲೆ ನಮ್ಗೆ ಅಷ್ಟೊಂದು ಹುಚ್ಚು. ಯಾಕೆಂದ್ರೆ ನಾವು ಮಂಡ್ಯದವರು, ಗೌಡ್ರು ನಾವು. ಬಟ್ ಇಲ್ಲಿ ಸ್ಕೂಲ್ನಲ್ಲಿ, ಕರ್ನಾಟಕ ಸ್ಕೂಲ್ ಪಕ್ಕದಲ್ಲೇ ಇಲ್ಲಿ ಜೀವಾ ಪಾರ್ಕ್ ಹತ್ರ ಈ ತರ ಒಂದು ಆಚರಣೆ ಮಾಡ್ತಿರೋದು ಬಂದು ಆ, ಇಂದ ನಿಮ್ಮ ಸಪೋರ್ಟ್ ಸಪೋರ್ಟ್ ಅನ್ನೋದು ನಾನು ಏನಕ್ಕೆ ಅಂತೀನಿ ಅಂದ್ರೆ, ನಮ್ಮ ಕನ್ನಡಿಗರು ಅನ್ನೋ ಒಂದು ಹೆಮ್ಮೆ, ಅದು ಮಾತ್ರ ನಮ್ಗೆ ನಿಮ್ಮ ಸಪೋರ್ಟ್, ಇನ್ನೇನು ನಾನು ಕೇಳ್ತಾ ಇಲ್ಲ. ಅಷ್ಟು ಸಂತೋಷವಾಗ್ತಿದೆ ಇದನ್ನ ನಾವು
ಈ ವಿಶೇಷ ನಡೀತಿರೋದು ತುಂಬ ಸಂತೋಷವಾಗಿದೆ. ನಾನು ಇಲ್ಲಿ ಕನ್ನಡ ಸಂಘದಲ್ಲಿ ಒಂದು ಹತ್ತು ವರ್ಷದಿಂದ ನಾನು ಟೀಚರ್ ಆಗಿದ್ದೀನಿ, ಕನ್ನಡ ಟೀಚರ್ ಆಗಿದ್ದೀನಿ.
ತಗೋತೀನಿ ಸರ್ ನಂಬರ್ನ ನಂಬರ್ ನಾನು ತಗೋತೀನಿ.
ತಮಿಳ್ನಾಡು ಮಕ್ಕಳಿಗೆ ನಾವು ಕನ್ನಡ ಹೇಳ್ಕೊಡ್ತಿರೋದು ತುಂಬ ಸಂತೋಷವಾಗಿದೆ. ನಮ್ಮ ಸ್ಕೂಲ್ ಪಕ್ಕದಲ್ಲೇ ಆ, ಸರ್ವಜ್ಞ ಅವರ ಪ್ರತಿಷ್ಠಾಪನೆ ಮಾಡಿರೋದು ತುಂಬ ಹೆಮ್ಮೆ ತಕ್ಕದ್ದು ವಿಷಯ ಇದು.
இந்த இரண்டு மாநிலங்களுடைய ஒற்றுமைக்காக கர்நாடகாவில் பெங்களூரில் வந்து திருவள்ளுவர் சிலையையும், இங்கே தமிழ்நாட்டில் இந்த ஜீவா பார்க்கில் சர்வஞர் சிலையையும் நியமிச்சு நிறுவினாங்க. அன்று முதல் நாங்கள் இந்த கன்னட சங்க பள்ளி தான் ஒவ்வொரு ஆண்டும் இந்த சர்வஞர் தினத்தை கொண்டாடிட்டு இருக்கிறோம். எங்கள் பள்ளி சார்பாக மாணவர்களை வச்சு கலை நிகழ்ச்சிகள்லாம் நடத்திக்கிட்டு இன்னைக்கு.
ಇಲ್ಲಿ ಚೆನ್ನೈಯಲ್ಲಿ ಬಂದಿರತಕ್ಕಂಥದ್ದು ಉದ್ದೇಶ ಏನಂದ್ರೆ, ನಮ್ಮ ಬೆಂಗಳೂರು ನಗರದ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಅವರ ಒಂದು ನೇತೃತ್ವದಲ್ಲಿ ಮತ್ತೆ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಮುನ್ನೋತ್ತರಿಯಾಗಿ ನಿಂತ್ಕೊಂಡು ನಾವರೆಲ್ಲ ಅವರ ಹಿಂದೆ ಬಂದು ಕೆಲಸ ಮಾಡಿದ ಗಾಂಧಿನಗರನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಸರವಣಣ್ಣ ಅವರ ಒಂದು ನೇತೃತ್ವದಲ್ಲಿ ಇವತ್ತು ಏನು ನಾವು ಈ ತರ ಒಂದು ಕಾರ್ಯಕ್ರಮ ಮಾಡಿರತಕ್ಕಂಥದ್ದು ಒಳ್ಳೆ ಹೆಮ್ಮೆಯಾಗೈತೆ ಕನ್ನಡಿಗರು ಪರವಾಗಿ. ಚೆನ್ನೈಯಲ್ಲಿ ಇವತ್ತು ನಾವು ಕನ್ನಡ ಸಂಘ ಕನ್ನಡ ಕನ್ನಡಿಗರ ಸಂಘ ಸ್ಕೂಲ್, ಹೈಸ್ಕೂಲ್, ಪ್ರೈಮರಿ ಎಲ್ಲ ಕೂಡ ಇ- ಇಲ್ಲಿದೆ. ಎಲ್ಲ ಕನ್ನಡಿಗರು ಕೂಡ ಹೆಮ್ಮೆಯಾಗಿ ಇವತ್ತು ಹಲವಾರು ಜನ ಬಂದರು, ಮಾತಾಡಿದ್ರು. ಸೊ ಈ ತರ ನಮಗೆ ಒಳ್ಳೆ ಸಪೋರ್ಟ್ ಸಿಕ್ಕಿದೆ. ಈ ಸರ್ವೆ ಇವತ್ತು ನಾವು ಏನ್ ಮಾಡಿರ್ತಕ್ಕಂಥದ್ದು ಕೂಡ ಈ ಜನಕ್ಕೆ ತಿಳಿಸಿದೆ. ಇವತ್ತು ಕರ್ನಾಟಕದಲ್ಲಿ ಮತ್ತೆ ಬೆಂಗಳೂರಲ್ಲಿ ಎರಡು ಸೇರಿ ಅಲ್ಲಿ ತಿರುವಳ್ಳುವರ್ ಸ್ಟ್ಯಾಚ್ಯೂವನ್ನು ಪ್ರತಿಷ್ಠಾಪನೆ ಮಾಡಿರೋದಕ್ಕಂಥದ್ದು, ಮತ್ತೆ ಇಲ್ಲಿ ನಮ್ಮ ಸರ್ವಜ್ಞ ಅವ್ರನ್ನ ಪ- ಪ- ಪ್ರತಿಷ್ಠಾಪನೆ ಮಾಡಿರತಕ್ಕಂಥದ್ದು ಎರಡು ಗೊತ್ತಿರತಕ್ಕಂಥದ್ದು. ಈ ಎರಡು ಸ್ಟೇಟ್ಗಳ ನಡುವೆ ಇವತ್ತೇನು ಇದು ಜನ ಅದು ತಮಿಳರು ಮತ್ತು ಕನ್ನಡಿಗರ ಒಂದು ಒಂದು ಒಳ್ಳೆಯ ಸ್ನೇಹಿತವನ್ನು ಬೆಳೆಸೋಕೆ ಇನ್ನ ಹೆಚ್ಚಿನ ರೀತಿಯಲ್ಲಿ ನಾವು ಕನ್ನಡ ಹೋರಾಟಗಾರರಾಗ್ಲಿ, ಕನ್ನಡ ಭಾಷೆ ಭಾಷೆಯನ್ನು ಬೆಳೆಸಬೇಕು, ಕನ್ನಡಿಗರನ್ನು ಉಳಿಸ್ಬೇಕು, ಕನ್ನಡ ಆ, ಭಾಷೆಯನ್ನು ತಿಳಿಸ್ಬೇಕು ಅನ್ನೋದು ನಾವು ಈ ಸರ್ವೆಯನ್ನ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರೋದಕ್ಕೆ ತುಂಬಾ ಧನ್ಯವಾದ. ವರ್ಷ ವರ್ಷ ಈ ಕರ್ನಾಟಕ ಗೌರ್ಮೆಂಟ್ ಮತ್ತು ತಮಿಳುನಾಡು ಗೌರ್ಮೆಂಟ್ ಇಬ್ಬರು ಸೇರಿ ಇವತ್ತು ಈ ಒಂದು ಕಾರ್ಯಕ್ರಮನ ಇನ್ನ ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ಒಳ್ಳೆಯ ಕಾರ್ಯಕ್ರಮ ಮಾಡ್ಬೇಕನ್ನೋದು ಕೂಡ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ ಸರ್.
ಸರ್ವರೊಳಗೊಂದು ನುಡಿ ಕಲಿತು ವಿದ್ಯೆಯ ಪರ್ವತವಾದ ಸ- ಸರ್ವಜ್ಞ ಅಂತ ಹೇಳ್ತಾರೆ. ಎಲ್ಲರಲ್ಲೂ ಸಾಕಷ್ಟು ಕಲಿತು, ಎಲ್ಲರಿಂದ ಕಲಿತು, ಗುರು ಮಠಗಳನ್ನ ತಿರುಗಿ, ಆ, ಪ್ರಪಂಚ ಪರ್ಯಟನೆ ಮಾಡಿ, ಎಲ್ಲರಿಂದ ಕಲಿತು ಜ್ಞಾನವೊಂದು ಪಡೆದು ಸರ್ವಜ್ಞ ಆದರು ಅಂತ ನಾವು ಇತಿಹಾಸ ಓದಿದ್ದೀವಿ. ಬೆಂಗಳೂರಿನಲ್ಲಿ ತಿರುವಳ್ಳವರ ಪ್ರತಿಮೆಯನ್ನ ಎರಡ್ ಸಾವಿರದ ಒಂಬತ್ತನೇ ಇಸ್ವಿಯಲ್ಲಿ ಕರ್ನಾಟಕ ಸರ್ಕಾರ ಸ್ಥಾಪನೆ ಮಾಡ್ತಾರೆ. ಅದೇ ರೀತಿ ಚೆನ್ನೈಯಲ್ಲಿ ಆ, ಜೀವ ಪಾರ್ಕ್ನಲ್ಲಿ ಸರ್ವಜ್ಞನ ಪ್ರತಿಮೆ ಸಹ ಇಲ್ಲಿ ಸ್ಥಾಪನೆ ಮಾಡ್ತಾರೆ. ತಿರುವಳ್ಳುವರ್ ಪ್ರತಿಮೆಯ ವರ ವಾರ್ಷಿಕ ಆಚರಣೆನ ಅಲ್ಲಿ ವಿಜೃಂಭಣೆಯಿಂದ ಬೆಂಗಳೂರಲ್ಲಿ ನಾವು ಮಾಡ್ತಾ ಇದೀವಿ. ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರನೇ ಅಲ್ಲಿ ಆಚರಣೆ ಮಾಡ್ತಾರೆ. ಇಲ್ಲಿ ಸರ್ವಜ್ಞನ ಪ್ರತಿಮೆಗೆ ಪ್ರತಿ ವರ್ಷ ನಾವು ಸರ್ವಜ್ಞ ಹಾಗೂ ತಿರುವಳ್ಳುವರ್ ಸೌಹಾರ್ದ ಸಮಿತಿ ಅಂತ ರಚನೆ ಮಾಡಿಕೊಂಡು ಅದ್ರ ಮೂಲಕ ಸರ್ವಜ್ಞನ ವಾರ್ಷಿಕ ಆಚರಣೆ ಇಲ್ಲಿ ನಾವು ಮಾಡೋಣ ಅಂತಿದೀವಿ. ಜೊತೆಗೆ ಸರ್ವಜ್ಞ ಏ ಹದಿಮೂರು ಹದಿನಾಲ್ಕನೇ ಶತಮಾನದಲ್ಲಿದ್ರು ಅಂತ ಇತಿಹಾಸ ಇದೆ. ಅದೇ ರೀತಿ ತಿರುವಳ್ಳುವರು ನಾಲ್ಕು ಐದನೇ ಶತಮಾನದಲ್ಲಿದ್ರು ಅಂತ ಇತಿಹಾಸ ಇದೆ. ಸರ್ವಜ್ಞ ಅವರು ಬರೆದಂತ ತ್ರಿಪದಿಗಳು, ಅಂದ್ರೆ ಮೂರು ಸಾಲಿನ ವಚನಗಳು ನೀತಿ ಮಾರ್ಗವಾಗಿ ಪ್ರಪಂಚಕ್ಕೆ ಒಂದು ಪಾಠವಾಗಿದೆ. ಅದೇ ರೀತಿ ತಿರುವಳ್ಳುವರವರು ತಿರುಕುಳ್ಳರ್ ಬರೆದಿದ್ದಾರೆ, ಪಾಠವಾಗಿದೆ. ಇಬ್ಬರು ಸಮಾನ ಕೀರ್ತಿವಂತರು ಅಂತ ನಾವು ಹೇಳ್ತಾ, ಯಾ- ನಾವು ಜೊತೆಗೆ ತಮಿಳುನಾಡಿನ ಸರ್ಕಾರಕ್ಕೂ ಸಹ ಈ ಸಂದರ್ಭದಲ್ಲಿ ಒಂದು ಪತ್ರ ಮುಖೇನ ಒಂದು ಒತ್ತಾಯ ಸಹ ಮಾಡ್ತೀವಿ.
ಮುಂದೆ ಇತಿಹಾಸದ ಇತಿಹಾಸ ನಿಖರವಾಗಿ ಇಲ್ಲ ಅಂದ್ರೂ ಸಹ ಕರ್ನಾಟಕ ಸರ್ಕಾರದ ರೆಕಾರ್ಡ್ನಲ್ಲಿ ಇಪ್ಪತ್ತನೇ ತಾರೀಕು ಈ ಇದೇ ಫೆಬ್ರವರಿ ಇಪ್ಪತ್ತನೇ ತಾರೀಕು ಸರ್ವಜ್ಞ ಅವರ ಜಯಂತಿ ಅಂತ ರೆಕಾರ್ಡ್ ಇದೆ. ಸರ್ವಜ್ಞ ಅವರ ಜಯಂತಿ ಪ್ರತಿ ವರ್ಷ ತಮಿಳುನಾಡು ಸರ್ಕಾರನೇ ಆಚರಣೆ ಮಾಡಲಿ ಅಂತ ಅವ್ರನ್ನೂ ಸಹ ಈ ಸಂದರ್ಭದಲ್ಲಿ ನಾವು ಬೇಡ್ಕೊಳ್ತಾ ಇದ್ದೀವಿ ನಮ್ಮ ಸಮಿತಿ ವತಿಯಿಂದ.
ಮೊದಲನೇದಾಗಿ ನಾವೇನು ಇವತ್ತು ಸರ್ವಜ್ಞ ಅವರ ಹುಟ್ಟುಹಬ್ಬವನ್ನ ನಾವು ಕರ್ನಾಟಕದಲ್ಲಿ ಮಾಡೋದು ಸಾಧ್ಯ, ಆದ್ರೆ ಬೇರೆ ರಾಜ್ಯದಲ್ಲಿ ಬಂದ್ ಮಾಡೋದು ಇದೆಯಲ್ಲ, ಅದು ತುಂಬಾ ದೊಡ್ಡ ವಿಷಯ. ಆ ವಿಷಯನ ಇವತ್ತು ನಾವು ಈ ಎಲ್ಲರ ಜೊತೆಗೆ ಇಲ್ಲಿರ್ತಕ್ಕಂಥ ತಮಿಳರು, ಕನ್ನಡಿಗರು ಎಲ್ಲರ ಜೊತೆಗೆ ಸೇರಿ ಈ ಒಂದು ಹಬ್ಬವನ್ನು ಆಚರಣೆ ಮಾಡಿದ್ವಿ. ನಮ್ಮ ಹದಿನಾರನೇ ಶತಮಾನದಲ್ಲಿ ಹುಟ್ಟಿ ಬಹಳಷ್ಟು ಜ ನಮ್ಮ ಮಾನವ ಜನ್ಮಗಳಿಗೆ ಯಾವ ರೀತಿ ನಾವು ದಾರಿಯಲ್ಲಿ ನಡ್ಕೊಂಡು ಹೋಗ್ಬೇಕು ಅಂತಕ್ಕಂಥ ಒಳ್ಳೆ ವಿಷಯಗಳನ್ನ ಅವರು ಪ್ರಸ್ತಾಪ ಮಾಡಿ ತಮ್ಮ ಬುಕ್ ಪುಸ್ತಕದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆ ಪುಸ್ತಕವನ್ನು ಸಹ ನಾವು ತಮಿಳಲ್ಲಿ ಅದನ್ನ ಟ್ರಾನ್ಸ್ಲೇಟ್ ಮಾಡಿ ಅದನ್ನ ಇವತ್ತು ಎಲ್ರಿಗೂ ನಾವು ಹಂಚಿ.